ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ಹೊರಟಿರೋದು Chikapetege ಯುಗಾದಿ ಹಬ್ಬ ಶಾಪಿಂಗ್. ಯುಗಾದಿ ಹಬ್ಬಕ್ಕೆ ಮಕ್ಕಳಿಗೆ ಮತ್ತು ಮನೆಯಲ್ಲಿ ಎಲ್ಲರಿಗೂ ಬಟ್ಟೆ ತೊಗೊಬರ್ಬೇಕಾಗಿತ್ತಲ್ವ, ಹಾಗಾಗಿ ಮತ್ತು ನಾವು ಈ ಯುಗಾದಿ ಹಬ್ಬದಲ್ಲಿ ಗುಂಡಿ ಮೇಲೆ ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಬರ್ತೀವಿ. ಹಾಗಾಗಿ ಎಡೆಗೆಲ್ಲ ಇಡೋದಕ್ಕೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಬರ್ಬೇಕಾಗಿತ್ತು. ನಾವು ಹಬ್ಬ ಸ್ವಲ್ಪ ಹತ್ರ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡೇ ಇದ್ವಿ. ಅಣ್ಣ ಬೇರೆ ಇರಲಿಲ್ಲ, ಹೊರ್ಗಡೆ ಎಲ್ಲೋ ಹೋಗಿದ್ರು. ಅವ್ರು ಬರೋ ಅಷ್ಟ್ರಲ್ಲಿ ಒಂದು 3-4 ದಿವಸ ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ಬಂದಮೇಲೆ ಹೋಗ್ರಿ ಅಂತ ಬೇರೆ ಹೇಳ್ಬಿಟ್ಟು ಹೋಗಿದ್ರು. ನಾವಿನ್ನು ಹಬ್ಬ ಇನ್ನು ಸಿಟಿಲಂತೂ ಮಾರ್ಕೆಟಲ್ಲಿ ಕಾಲಿಡೋದಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ ಅಂತ ಅಂದ್ಕೊಂಡ್ವಿ. ಆದರೆ ನಾವು ಹೋಗಿದ್ದು ಸ್ವಲ್ಪ ಲೇಟೇ ಆಗೋಯ್ತು. ಮನೆ ಬಿಟ್ಟಿದ್ದೆ 12 ಗಂಟೆ ಮೇಲಾಗೋಯ್ತು. ಮಾರ್ಕೆಟ್ಗೆ ಹೋಗೋಷ್ಟ್ರಲ್ಲಿ 1 ಗಂಟೆ ಆಗೋಗಿತ್ತು. ಅವಾಗ ಹೋಗಿ ನೋಡೋಣ, ಫಸ್ಟು ಲಾಲ್ ಬಿಲ್ಡಿಂಗ್ ಹೋಗ್ಬಿಡೋಣ, ಲಾಲ್ ಬಿಲ್ಡಿಂಗ್ ಹೋಗಿ ಮಕ್ಳಿಗೆ ನೋಡೋಣ, ಭಾನುಗೂ ಪ್ರೀತುಗೆ ಫಸ್ಟ್ ತೊಗೊಳ್ಳೋಣ ಅಂದ್ಕೊಂಡು ಹೋದ್ವಿ. ಆದರೆ ಭಾನು ಪ್ರೀತು ಫಸ್ಟೇ ಹೇಳಿದರು, ಬೇಡ ನಮಗೆ, ನೀವು ಮಾರ್ಕೆಟಲ್ಲಿ ತಂದು ಕೊಡೋ ಡ್ರೆಸ್ ನಮಗೆ ಬೇಡ ಅಂತಲೇ ಹೇಳ್ತಿದ್ರು. ಅಂದರೆ ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ಬೇಡ, ನಾವು ಹಾಕಲ್ಲ, ಸುಮ್ಮನೆ ಎಂತಕ್ಕೆ ತೊಗೊಬಂದು ಹಬ್ಬದ ದಿವಸ ಒಂದು ದಿವಸ ಹಾಕ್ಕೊಂಡು ಹಾಗೆ ಎತ್ತಿಡ್ತೀವಿ, ಮತ್ತು ಅದನ್ನ ಯೂಸ್ ಮಾಡಲ್ಲ ಏನಿಲ್ಲ, ಸುಮ್ಮನೆ ಎಂತಕ್ಕೆ ತೊಗೊಬರ್ತೀರ, ಇಲ್ಲೇ ನಾನು ಟ್ರೆಂಡ್ಸಲ್ಲಾಗಲಿ ಮ್ಯಾಕ್ಸಲ್ಲಾಗಲಿ ತೊಗೊಳ್ತೀವಿ, ಒಂದು ಜೊತೆ ಮಾಮೂಲಿ ಸಿಂಪಲ್ಲಾಗಿರೋದೊಂದು ಚೂಡಿ ತೊಗೊಳ್ಳಿ ಸಾಕು, ಇನ್ನು ಬೇರೆ ನಾವು ಜೀನ್ಸಲ್ಲಿ ತೊಗೊಳ್ತೀವಿ ಅಂತ ಬೇರೆ ಹೇಳಿದರು. ಆದ್ರೂ ನಮ್ಮ ಅತ್ತಿಗೆ ಬಿಡಬೇಕಲ್ಲ, ಇಲ್ಲ ಇರು ಪಾಪ, ವರ್ಷಕ್ಕೊಂದು ಹಬ್ಬ ತೊಗೊಬರ್ತೀವಿ, ಆಮೇಲೆ ಬೇಕಾದ್ರೆ ಯಾವಾಗಲೂ ಅದು ಜೀನ್ಸು ಟಾಪ್ಗಳೆಲ್ಲ ನೀವು ತೊಗೊಳೋದು ಇದ್ದೇ ಇರುತ್ತೆ ಅಂತ ಹೇಳಿದ್ರು. ನಾವು ಯಾವಾಗಲೂ ಲಾಲ್ ಬಿಲ್ಡಿಂಗಲ್ಲಿ ಇಲ್ಲೊಂದು ಶಾಪಿಗೆ ಬರ್ತೀವಿ, ಯಾವಾಗಲೂ ಇದೇ ಶಾಪಿಗೆ ನಾವು ಬರೋದು. ಭಾನು ಪ್ರೀತು ಚಿಕ್ಕ ಹುಡುಗರಿಂದನೂ ನಾವು ಇಲ್ಲಿ ಬರ್ತೀವಿ. ಅಂದರೆ ಅವ್ರು ಮಕ್ಕಳಿದ್ದಾಗ ಇಲ್ಲಿ ಕೆಳಗಡೆನೇ ಮಕ್ಕಳದ್ದು ಒಂದು ಸ್ಟೋರ್ ಇದೆ, ಮೇಲ್ಗಡೆ ದೊಡ್ಡವ್ರಿಗೆ ಇಟ್ಟಿದ್ದಾರೆ. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಈ ಶಾಪ್ ಬಗ್ಗೆ ಹೇಳಿದ್ದೆ ಅನಿಸುತ್ತೆ, ಆದರೆ ಫುಲ್ ನಾನು ಅಡ್ರೆಸ್ ಕೊಟ್ಟಿರಲಿಲ್ಲ. Chikapete ಮೆಟ್ರೋ ಸ್ಟೇಷನ್ ಇಳಿದು ಸ್ಟ್ರೈಟ್ ಬರಬೇಕು. ಅದೇ ನಾವು ಸರ್ಕಲ್ ಬರ್ತೀವಲ್ಲ Chikapete ಸರ್ಕಲ್ಗೆ, ಅಲ್ಲಿಂದ ಲಾಲ್ ಬಿಲ್ಡಿಂಗ್ ಹೇಗೂ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತಲ್ವ ಲಾಲ್ ಬಿಲ್ಡಿಂಗು. ಅಲ್ಲೇ ಬಂದರೆ ಲಾಲ್ ಬಿಲ್ಡಿಂಗ್ ಒಳಗಡೆ ಬಂದರೆ ನಮ್ಗೆ ಅದು ಅಡ್ರೆಸ್ ಗೊತ್ತಾಗಿಲ್ಲ ಅಂತಂದರೆ ಅಲ್ಲಿ ಸ್ವಲ್ಪ ಸಂಧಿ ಸಂಧಿ ಅಂಗಡಿಗಳಲ್ವ ಲಾಲ್ ಬಿಲ್ಡಿಂಗಲ್ಲಿ, ಅಲ್ಲೊಂದು ಕಂಬಿ ಇದೆ, ಆ ಕಂಬಿ ನೋಡ್ಕೊಂಡು ನಾವು ಒಳಗಡೆ ಬರಬೇಕು. ಅಲ್ಲಿಂದ ಬಂದರೆ ಒಂದು ಮೂರನೇ ಅಂಗಡಿ ಅವ್ರದ್ದೇ ಶಾಪ್, ಅದು ಮಕ್ಳಿಗಿದೆ, ಮೇಲ್ಗಡೆ ದೊಡ್ಡೋರ್ಗಿದೆ. ಇಲ್ಲಿ ಬಂದರೆ ಎಲ್ಲ ಥರದ್ದು ನ್ಯೂ ಡಿಸೈನು ಮತ್ತು ಕುರ್ತಾ ಮತ್ತು ಗ್ರ್ಯಾಂಡ್ ಡ್ರೆಸ್ಸು, ಲೆಹಂಗಾ, ಗೌನು ಎಲ್ಲದರಲ್ಲೂ ಸಿಗುತ್ತೆ ನ್ಯೂ ಡಿಸೈನಲ್ಲಿ ಎಲ್ಲ, ಮತ್ತು ಬರೀ ಸಿಂಗಲ್ ಟಾಪು ಎಲ್ಲ ಸಿಗುತ್ತೆ. ನಮ್ಗೆ ಕಡಿಮೆ ಪ್ರೈಸಿಂದನೂ ಸಿಗುತ್ತೆ. ಅಂದರೆ ಸ್ಟಾರ್ಟಿಂಗ್ ಪ್ರೈಸೇ ಬಂದು ಇಲ್ಲಿ 600 700 ಮೇಲೆ. ಕ್ವಾಲಿಟಿನೂ ಎಲ್ಲ ಸೂಪರಾಗಿದೆ, ತುಂಬ ಚೆನ್ನಾಗಿದೆ ಎಲ್ಲ ಡ್ರೆಸ್ಗಳನ್ನು. ನೋಡ್ಬಿಟ್ಟು ಬೇಕಾದರೆ ತೊಗೋಬೋದು. ನಾನು ಒಂದು 5-6 ಡ್ರೆಸ್ಸು ಎಲ್ಲ ತೆಗೆಸಿ ಎಲ್ಲ ವಾಟ್ಸಪ್ ಮಾಡಿದೆ ಭಾನುಗೂ ಮತ್ತು ಪ್ರೀತುಗೆ. ಇಬ್ಬರೂ ಮಹಾ ತಾಯ್ದಿರು, ಒಂದು ಒಪ್ಪಿಲ್ಲ, ನಮಗೆ ಬೇಡ ಇದು ನಮಗೆ ಬೇಡ ಅಂತಲೇ ಕಳಿಸಿದ್ರು. ನಮಗೆ ಒಂಥರ ಬೇಜಾರಾಗೋಯ್ತು, ಬೆಳಿಗ್ಗೆ ಬೆಳಿಗ್ಗೆ ಬಂದು ಈ ಥರ ಎಲ್ಲ ತೆಗೆಸ್ಬಿಟ್ಟು ತಗೊಂಡೋಗಿಲ್ಲ ಅಂತಂದರೆ ನಮಗೆ ಒಂಥರ ಅನಿಸುತ್ತೆ. ಪಾಪ ಅವರೇನೋ ತೋರಿಸ್ತಾರೆ, ಪರಿಚಯ ಇದ್ದು ಬೇರೆ ಪರವಾಗಿಲ್ಲ ಅಕ್ಕ ಅಂತ ಅಂತಾರೆ, ಆದರೂ ನಮಗೊಂಥರ ಇರ್ಸು ಮುರ್ಸಲ್ವ, ಹೋಗಿ ಹಾಗೆ ಬಂದರೆ ಹೇಗೆ ಅಂತಂದ್ಬಿಟ್ಟು ನೋಡೋಣ ಒಂದು ಜೊತೆ ಆದರೂ ತೊಗೊಳ್ಳೋಣ ಅಂತಂದ್ಬಿಟ್ಟು ಬಾನಿ ಕಳಿಸಿದ್ರೆ, ಬಾನಿನೂ ನಂಗೆ ಇದು ಯಾವುದು ಬೇಡಮ್ಮ, ನನಗೆ ಈ ಥರ ಗ್ರ್ಯಾಂಡ್ ಡ್ರೆಸ್ಗಳೇ ಬೇಡ, ನಾನು ಹಾಕೋದೇ ಇಲ್ಲ, ಸುಮ್ಮನೆ ಏಂತಕ್ಕೆ ತೊಗೊಬರ್ತೀರ, ನಂಗೆ ಆ ಥರ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗೋಯಿತು. ಪ್ರೀತು ಅಂತೂ ಫೋನೇ ರಿಸೀವ್ ಮಾಡಿಲ್ಲ. ಆಮೇಲೆ ನನಗೆ ಬೇಡ ಆ ಡ್ರೆಸ್ಸು ಅಂದ್ಬಿಟ್ಟು ಪ್ರೀತುನೂ ಹಾಗೆ ಹೇಳ್ಬಿಡ್ತು. ನಮಗೆ ತುಂಬ ಬೇಜಾರಾಗೋಯ್ತು ಇಲ್ಲಿ ಶಾಪಿಗೆ ಬಂದು ಇಷ್ಟೆಲ್ಲ ನೋಡಿ ಪಾಪ ಎಲ್ಲ ತೆಗೆಸಿ. ಇದರಲ್ಲಿ ಒಂದು ಬ್ಲೂ ಡ್ರೆಸ್ ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೆ ಫಸ್ಟೇ ಬಾನಿಗೆ ಈ ಕಲರಲ್ಲಿ ನಾವು ತೊಗೊಂಬಿಟ್ಟಿದ್ರಿ, ಬ್ಲೂ ಕಲರಲ್ಲಿ. ಆಮೇಲೆ ಮತ್ತೆ ನೋಡೋಣ ಕೇಳೋಣ ಇನ್ನೊಂದು ಸ್ಯಾರಿ ತೊಗೊಳುತ್ತೇನೋ ಅಂತಂದರೆ ಬಾನಿನೂ ಆಮೇಲೆ ಬೇಡ ನನಗೆ ಆ ಥರದ್ದು ಯಾವ್ದಾದರೂ ಬೇರೆ ಥರ ತೊಗೊಳ್ರಿ, ಬೇಜಾರು ಮಾಡ್ಕೋಬೇಡ್ರಿ, ನಂಗೆ ಬೇರೆ ಥರ ತೊಗೊಳ್ರಿ ಅಂತ ಹೇಳ್ತು. ಆಮೇಲೆ ಸರಿ ಅಂತಂದ್ಬಿಟ್ಟು ಅಕ್ಕ ಬಂದಿದ್ದರು, ರಶ್ಮಿ ಅಕ್ಕ. ಅವರು ರಶ್ಮಿ ಅಕ್ಕನೂ ನೋಡಿದ್ರು ಸುರ್ವಿಗೆ ತೊಗೊಳಕ್ಕೆ ಅಂತ ಹೇಳಿ. ಆಮೇಲೆ ಯಾಕೋ ಅವ್ರಿಗೂ ಇಷ್ಟ ಆಗಿಲ್ಲ, ಅವು ಸುರ್ವಿನೂ ಹಾಕಲ್ಲ, ಅದು ಸಾಫ್ಟ್. ಇದು ಒಂದು ಪಿಂಕ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಾ ನೀನು ಇದು ಓಕೆ ಅಂತ ಕಳಿಸ್ತು. ಆಮೇಲೆ ಇದು ಸ್ವಲ್ಪ ಗ್ರ್ಯಾಂಡ್ ಇತ್ತು ದುಪಟ ಎಲ್ಲನೂ. ಆಮೇಲೆ ಅದಕ್ಕೇನೆ ಇದು ನೋಡಿಬಿಟ್ಟು ಸುಮ್ಮನೆ ತೊಗೊಂಡೋದ್ರೂ ಹಾಕಲ್ಲ, ಏನಿಲ್ಲ, ಸುಮ್ಮನೆ ವಾಪಸ್ಸು ತೊಗೊಬರ್ಬೇಕು, ಇನ್ನು ಹಬ್ಬ ಇರೋದು ಒಂದು 3-4 ದಿವಸ ಇದೆ, ನಾವು ಮತ್ತೆ ರಿಟರ್ನ್ ಬಂದು ಹೋಗೋದಕ್ಕಾಗಲ್ಲ, ಕೊಡೋದಕ್ಕೆ ಬೇಡ ಬಿಡು, ಅವ್ರಿಗಿಷ್ಟ ಬಂದಿದ್ದು ತೊಗೊಂಡ್ಲಿ, ನಾನು ಯಾವುದೂ ತೊಗೊಳಲ್ಲ ಅಂತ ಅತ್ತಿಗೆ ಹೇಳ್ತಾಯಿದ್ರು. ಆಮೇಲೆ ನೋಡೋಣ ಅಂತಂದ್ಬಿಟ್ಟು ಒಂದು 3-4 ಡ್ರೆಸ್, ಇನ್ನೂ ಒಂದು ಎಕ್ಸ್ಟ್ರಾ ಒಂದು 3-4 ಡ್ರೆಸ್ ಎಲ್ಲ ತೆಗೆಸಿದ್ವಿ. ಅದರಲ್ಲೊಂದು XXL ಇತ್ತು, ಅದೊಂದು ಸ್ವಲ್ಪ ಚೆನ್ನಾಗಿತ್ತು, ಆದರೆ ಸೈಜ್ ಇರಲಿಲ್ಲ ಅದರಲ್ಲಿ. ಅದನ್ನೇನು ಕಳಿಸಿದ್ರು ಓಕೆ ಮಾಡಿರೋರೇನೋ, ಆದರೆ ಅದು ಸೈಜ್ ಇಲ್ಲ ಅಂತ ಹೇಳಿದ್ರು. ಇನ್ನು ಅಷ್ಟು ದೊಡ್ಡ ಸೈಜ್ಗೆ ನಾವು ಸ್ಟಿಚ್ ಮಾಡಿಸಿದ್ರು ಅದು ಚೆನ್ನಾಗಿ ಬರೋಲ್ಲ, ಅದು ಫಿಟ್ಟಿಂಗು ಸರಿಯಾಗಿ ಕೂತ್ಕೊಳ್ಳಲ್ಲ ಅಂತ ಹೇಳಿ ಆಮೇಲೆ ಬೇಡ ಬಿಡು ಅಂತ ಹೇಳಿ ಬೇರೆ ಯಾವುದಾದ್ರೂ ಬೇರೆ ಶಾಪ್ಗೆ ಹೋಗೋಣ ನೋಡೋಣ, ಇಷ್ಟ ಆದರೆ ತೊಗೊಂಡ್ಲಿ, ಇಲ್ಲಾಂದರೆ ಅವ್ರು ಇಷ್ಟ ಬಂದಿದ್ದು ಅವ್ರು ಯಾವುದಾದ್ರೂ ತೊಗೊಂಡ್ಲಿ ಅಂತಂದರು. ಆದರೆ ನಮ್ಮ ಅತ್ತಿಗೆಗೇನು ಈ ಹಬ್ಬಗಳಲ್ಲಿ ಮಕ್ಕಳು ಒಂದು ಸ್ವಲ್ಪ ಗ್ರ್ಯಾಂಡಾಗಿರೋ ಡ್ರೆಸ್ಸೇ ಹಾಕಲಿ ಅನ್ನೋದು, ಯಾವಾಗಲೂ ಡೈಲಿ ಅವರು ಹಾಕೋ ಥರದ್ದೇ ಹಾಕಿದ್ರೆ ಅವತ್ತು ಹಬ್ಬದ ದಿವಸ ಏನು ಚೆನ್ನಾಗಿರುತ್ತೆ ಅಂತ ಅತ್ತಿಗೆ ಬೇರೆ. ರಶ್ಮಿ ಅಕ್ಕನೂ ನೋಡಿದ್ರು, ಅವ್ರಿಗೂ ಯಾಕೋ ಅಷ್ಟು ಇಷ್ಟ ಆಗಿಲ್ಲ ಈ ಸ್ಯಾರಿ. ಹಂಗೂ ನಾನು ಕೇಳಿದ್ರು, ಯುಗಾದಿ ಹಬ್ಬಕ್ಕೆ ಯಾವುದು ಹೊಸ ನ್ಯೂ ಡ್ರೆಸ್ಸು ನ್ಯೂ ಕಲೆಕ್ಷನ್ ಬಂದಿಲ್ವಾ ಅಂತ. ಅವರು ಪ್ರತಿ ಸತಿನೂ ಪ್ರತಿದಿನವೂ ಬರ್ತಾನೆ ಇರುತ್ತೆ ಮೇಡಮ್, ಎಷ್ಟು ಥರ ಅಂತ ಬರುತ್ತೆ ನೋಡಿ, ಇದು ಎಲ್ಲ ಚೆನ್ನಾಗಿದೆ ಅಂತಂದರು. ಅಂದರೆ ಅವ್ರಿಗೂ ಗೊತ್ತು ಭಾನು ಪ್ರೀತು ಒಪ್ಪಲ್ಲ ಅಂತಂದ್ಬಿಟ್ಟು ಅಂಗಡಿಯವ್ರಿಗೂ. ಅವ್ರು ಫಸ್ಟೇ ಹೇಳ್ಬಿಡ್ತಾರೆ ಬಿಡಿ ಒಪ್ಪಲ್ಲ ಅಂತ. ಆದರೆ ಇವಾಗ ಬಂದಿದ್ದಿದ್ದು ಕಲೆಕ್ಷನಲ್ಲಿ ಬರೀ ಸ್ವಲ್ಪ ಏನೋ ಗ್ರ್ಯಾಂಡ್ ಥರನೇ ಕಾಣಿಸ್ತಾ ಇತ್ತು. ಇನ್ನು ಸಿಂಪಲಾಗಿರೋದು ಅದಕ್ಕೆ ಒಪ್ತಾ ಇರಲಿಲ್ಲ, ಗ್ರ್ಯಾಂಡಾಗಿರೋದು ಮಕ್ಕಳು ಒಪ್ತಾ ಇರಲಿಲ್ಲ, ಈ ಥರ ಆಗ್ತಾಯಿತ್ತು. ಮನೆ ಬಿಟ್ಟಿದ್ದು ಬೇರೆ ಲೇಟ್ ಆಯಿತು. ಇನ್ನು ಅಲ್ಲಿ ಹೋಗಿ ನೋಡಿದ್ರೆ ಫಸ್ಟ್ನೇ ಅಂಗಡೀಲಿ ನಾವು ಏನೂ ತೊಗೊಂಡಿಲ್ಲ, ನಮಗೂ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅವರೇ ಪರವಾಗಿಲ್ಲ ಬಿಡಿ, ಅವ್ರು ಒಪ್ಪಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಅಂತ ಅಂಗಡಿಯವರೇ ಹೇಳಿದ್ರು. ನಮಗೆ ಒಂಥರ ಅನಿಸ್ತು. ಆಮೇಲೆ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದ್ವಿ, ಇಲ್ಲೇ ಲಾಲ್ ಬಿಲ್ಡಿಂಗ್ ರಿಷಿಗೂ ಮತ್ತು ವಿವಾನ್ಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಫಸ್ಟು ಹೆಣ್ಮಕ್ಳಿಗೆ ಆಗೋಗಲಿ, ಆಮೇಲೆ ನೋಡೋಣ ಅಂತಂದ್ಬಿಟ್ಟು ಅವ್ನು ರಿಷಿ ಅಂತೂ ಇದ್ದು ಒಪ್ಪಲ್ಲ ಅನ್ನೋದು ನನಗೆ ಗೊತ್ತಿತ್ತು ಫಸ್ಟೇ. ಬಬ್ಬುಗೆ ನಾನು ಫಸ್ಟೇ ಹೇಳಿದೆ, ಫಸ್ಟು ಭಾನುಪ್ರೀತಿಗೆ ತೊಗೊಂಬಿಡೋಣ, ಆಮೇಲೆ ಬೇಕಾದರೆ ರಿಷಿಗೆ ನೋಡೋಣ ನಡಿ ಅಂತ. ಅವನು ಇಲ್ಲೆಲ್ಲ ತೊಗೊಂಡೋಗಿದ್ದು ನಾವು ತೊಗೊಂಡೋಗೋದು ಅವ್ನು ಒಪ್ಪೋದೇ ಇಲ್ಲ. ಹಾಗಾಗಿ ನಾನು ಫಸ್ಟೇನೇ ಬೇಡ ನಡಿ ಅಂತಂದೆ. ಆಮೇಲೆ ಅಲ್ಲಿ ಲಾಲ್ ಬಿಲ್ಡಿಂಗಲ್ಲಿ ಸರ್ಕಲ್ ಇದೆಯಲ್ಲ, ಅಲ್ಲಿ ಸ್ಟಿಕ್ಕರೆಲ್ಲ ಚೆನ್ನಾಗೈತೆ, ಅಂದರೆ ಅದು ಎಲ್ಲ ಥರನೂ ಸಿಗುತ್ತೆ ಈ ಶಾಪಲ್ಲಿ. ಅಂದರೆ ಇಲ್ಲಿ ರೋಡಲ್ಲಿ ಸರ್ಕಲಲ್ಲೇ ಇದೆ ಈ ಶಾಪು. ಅಲ್ಲಿ ನೋಡ್ತಾ ಇದ್ರಿ. ಆಮೇಲೆ ಇವಳು ನಮ್ಮ ದೊಡ್ಡಪ್ಪನ ಮಗಳು, ಅವಳೊಂದು ಹ್ಯಾಂಡ್ ಪರ್ಸ್ ನೋಡ್ತಾ ಇದ್ಲು. ನಾನು ಸುಮ್ಮನೆ ಅವ್ರನ್ನ ರೇಗಿಸ್ತಾ ಇದ್ದೆ, ಇದೆಷ್ಟು ಇದೆಷ್ಟು ಅಂತ ಅಂದ್ಬಿಟ್ಟು. ಅಂದರೆ ನಾನು ಲಾಸ್ಟ್ ಟೈಮು ಬಂದಾಗ ಇಲ್ಲಿ ಸ್ಯಾರಿ ಕವರು, ಸ್ಯಾರಿಗಳೆಲ್ಲ ಹಾಕಿರ್ತಾರಲ್ಲ, ಸ್ಯಾರಿ ಕವರ್ ಇಲ್ಲೇ ತೊಗೊಂಡಿದ್ದಿದ್ದು. ಹಾಗಾಗಿ ಅಂದರೆ ನಾನು ತುಂಬ ವರ್ಷದಿಂದ ಇಲ್ಲಿ ಸ್ಟಿಕ್ಕರು, ಕ್ಲಿಪ್ಪು, ರಿಬ್ಬನು, ಈ ಲಿಪ್ಸ್ಟಿಕ್ಕು, ಏನೇ ಮೇಕಪ್ ಐಟಮ್ಸ್ ಬೇಕಂದ್ರೂ ಇಲ್ಲಿ ತುಂಬ ಚೆನ್ನಾಗಿದೆ. ನೈಲ್ ಪಾಲಿಶ್ ಎಲ್ಲನೂ ನಾನು ಯಾವಾಗಲೂ ಇಲ್ಲೇ ತೊಗೊಳ್ತಾ ಇದ್ದಿದ್ದು. ಹಾಗಾಗಿ ರಶ್ಮಿ ಅಕ್ಕನೂ ಸ್ವಲ್ಪ ಸ್ಟಿಕ್ಕರೆಲ್ಲ ತೊಗೋಬೇಕು ಕಾಣೋ, ಸ್ಯಾರಿ ಪಿನ್ನೆಲ್ಲ ಬೇಕು ಅಂತ ಹೇಳಿದ್ರು. ರಶ್ಮಿ ಅಕ್ಕ ಅದು ನೋಡ್ತಾಯಿದ್ರು. ನಾನು ಅಷ್ಟರಲ್ಲಿ ಇವಳೊಂದು ಹ್ಯಾಂಡ್ ಪರ್ಸ್ ಬೇಕು ಅಂತ ಹೇಳಿದ್ಲು ನಮ್ಮ ದೊಡ್ಡಪ್ಪನ ಮಗಳು. ಅವಳು ಅದು ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಹ್ಯಾಂಡ್ ಪರ್ಸ್ ನೋಡ್ತಾ ಇದ್ವಿ. ಅದರಲ್ಲಿ ಒಂದು ಅವ್ರು ಹೇಳೋದೊಂದು ರೇಟು, ಇವಳು ಕೇಳ್ತಾ ಇದ್ದಿದ್ದು ಇನ್ನೊಂದು ರೇಟು. ನನಗೆ ನಗು ಬರ್ತಾಯಿತ್ತು. ಅವರು ಪಾಪ ಅವ್ನು ತಗ್ಲಾಕೊಂಡಿದ್ದು ನೋಡಿದ್ರೆ ಅದು ನನಗೆ ಇಷ್ಟ ಆಯಿತು, ನೀನು ತಗ್ಲಾಕೊಂಡಿದ್ಯಾ, ನನಗೆ ಬೇಡ ಹೋಗು ಅಂತ ಅವಳಂತ ಇದ್ಲು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇದ್ರಲ್ಲಿ ಒಂದು ನನಗೆ ಬ್ಲಾಕ್ ಕಲರ್ ಇಷ್ಟ ಆಯಿತು. ಮತ್ತು ಇನ್ನೊಂದು ಪಿಂಕಲ್ಲಿ ವೆಲ್ವೆಟ್ ಅದೊಂದು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಅದು. ಅದು ಎರಡರಲ್ಲಿ ನೋಡು ಅಂತಂದರೆ ಅವರು 600 ಕಡಿಮೆ, 500 ಹೇಳಿದ್ರು. ಫಸ್ಟು 600 ಹೇಳಿದ್ರು, ಆಮೇಲೆ 500 ಹೇಳಿದ್ರು. ಇವಳು 250 ಕೊಡಿ, ಇಲ್ಲ 300 ಲಾಸ್ಟು. ಆಮೇಲೆ ನಾನು 300 ಕೊಟ್ಬಿಡು ಅಂತ ನಾನು ಅಂದೆ. ಆಮೇಲೆ ಇಲ್ಲ ನಾನು 250ನೇ ಕೊಡೋದು ಅಂತ ಅವಳಂತ ಇದ್ಲು ಲಾಸ್ಟ್ಗೂ. ಆಮೇಲೆ ಒಂದೇನೋ ಮಾತ್ರ ಒಂದು ಪಿಂಕ್ ಕಲರ್ದು ತುಂಬ ಚೆನ್ನಾಗಿತ್ತು, ಅದೊಂದು ಮಾತ್ರ ತೊಗೊಂಡ್ಲು, ಅದು ಚೆನ್ನಾಗಿತ್ತು ಅಂತ ಹೇಳಿ. ಆಮೇಲೆ ಅಷ್ಟರಲ್ಲಿ ಆ ರಶ್ಮಿ ಅಕ್ಕನೂ ಸ್ಟಿಕ್ಕರು ಮತ್ತು ಏನೇನೋ ಅವ್ರು ತೊಗೋತಾಯಿದ್ರು. ನಾನು ಅಲ್ಲಿ ಹೋಗಿಲ್ಲ, ಬರೀ ಇಲ್ಲಿ ಪರ್ಸ್ ಮಾತ್ರ ನೋಡ್ತಾಯಿದ್ದೆ. ತುಂಬ ಬಿಸಿಲು ಬೇರೆ ಇತ್ತಲ್ಲ, ನನಗೆ ಸ್ವಲ್ಪ ಜಾಗ ಸಿಕ್ಕಿದ್ರೆ ಸಾಕು ಅಲ್ಲೇ ಕೂತ್ಬಿಡ್ತಾ ಇದ್ದೆ. 1:30 2 ಗಂಟೆ ಹತ್ತತ್ರ ಆಗೋಗಿತ್ತು ನಮ್ಗೆ. ಅಲ್ಲಿ ಬಟ್ಟೆ ಅಂಗಡಿಲೇ ಸ್ವಲ್ಪ ಲೇಟ್ ಆಗೋಯ್ತಲ್ಲ, ಹಾಗಾಗಿ ಇನ್ನು ಇಲ್ಲಿದ್ದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ತೊಗೊಳ್ತಾ ಇದ್ದರೆ ಬೇಗ ಟೈಮ್ ಆಗುತ್ತಲ್ಲ, ಬೇಗ ತೊಗೊಂಡು ಹೊರ್ಟ್ಬಿಡ್ಬೋದು ಅಂತ. ಸ್ಯಾರಿಗೆ ಮಾತ್ರ ಭವಾನಿಗೆ ಹೋಗೋಣ ಅಂತ ನಾನು ಫಸ್ಟೇ ಫಿಕ್ಸ್ ಆಗೋಗಿದ್ದೆ. ನಾನು ಫಸ್ಟೇ ವಾಟ್ಸಪ್ಪಲ್ಲೇ ನೋಡ್ಬಿಟ್ಟು ಅವ್ರಿಗೆ ಹೇಳಿದ್ದೆ, ಈ ಸ್ಯಾರಿ ಎತ್ತಿಡ್ರಿ ಅಂತ ಫಸ್ಟೇ ಹೇಳಿದ್ದೆ. ಹಾಗಾಗಿ ಸ್ಯಾರಿಗೆ ಇನ್ನು ಬೇರೆ ಯಾವ ಶಾಪ್ಗೆ ಹೋಗೋದು ಬೇಡ, ಭವಾನಿಗೆ ಹೋಗಿ ಅಲ್ಲೇ ನಾವು ಯಾವ್ದು ಹೇಳಿದ್ವೋ ಅದನ್ನೇ ತೊಗೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಮಾತ್ರ ಹ್ಯಾಂಡ್ ಬ್ಯಾಗ್ಸು ಮತ್ತು ಇವೆಲ್ಲ ನೋಡಿ ರಶ್ಮಿ ಅಕ್ಕನೂ ಮಾಮೂಲಿ ಭಾನುಪ್ರೀತಿಗೆ ತೊಗೋತಾ ಇದ್ವಲ್ಲ, ಹಾಗೆ ಸುರುವಿಗೂ ಒಂದು ಜೊತೆ ಡ್ರೆಸ್ ತೊಗೋತೀನಿ ಅಂತ ಹೇಳಿದರು. ಮತ್ತು ವಿವಾನಿಗೆ ತೊಗೋಬೇಕು, ರಿಷಿಗೆ ತೊಗೊಂಡಾಗ ವಿವಾನಿಗೆ ತೊಗೊಳ್ಳೋಣ, ಭಾನುಪ್ರೀತು ಸುರುವಿಗೆ ಒಂದೇ ಹತ್ರ ತೊಗೊಳ್ಳೋಣ ಅಂದ್ಬಿಟ್ಟು ಇವ್ರು ಮೂವರ್ಗೆ ಒಂದು ಹತ್ರ, ಅವರಿಬ್ರಿಗೆ ಒಂದು ಹತ್ರ ಅಂತ ನೋಡಿ ಆಮೇಲೆ ಸೀರೆಗಳೆಲ್ಲ ಒಂದೇ ಅಂಗಡೀಲಿ ತೊಗೊಂಡ್ರೆ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಬಿಟ್ವಿ. ಇನ್ನು ಟೈಮ್ ಆಗೋಗಿದೆಯಲ್ವಾ, ಬೇಗ ಬೇಗ ತೊಗೊಂಡು ಈ ಥರ ಒಬ್ಬೊಬ್ಬರು ಒಂದೊಂದು ಕಡೆಯಿಂದ ತೊಗೊಂಡು ಹೋದರೆ ಸರೋಗುತ್ತೆ ಅಂತ ಹೇಳಿ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಅದಕ್ಕೆ ಬೇರೆ ಸ್ಟಿಕ್ಕರ್ ಬೇಕು, ಅದು ಬ್ಲಾಕ್ದು ಚಿಕ್ಕ ಚಿಕ್ಕ ಸ್ಟಿಕ್ಕರ್ ಅಂದರೆ ಇಲ್ಲೆಲ್ಲ ಹೋಲ್ಸೇಲ್ ಅಲ್ವಾ, ಫುಲ್ ಪಾಕೆಟ್ ಫುಲ್ಲು ತೊಗೋಬೇಕು, ಒಂದು ಎರಡು ಪಾಕೆಟೆಲ್ಲ ಕೊಡೋಲ್ಲ. ಆಮೇಲೆ ಅಲ್ಲಿಂದ ಸ್ವಲ್ಪ ನಾವು ಮಂಗ್ಲಿಕಲ್ಲಿ ಬ್ಲೌಸ್ ಸ್ಟಿಚ್ ಕೊಡ್ತೀವಲ್ಲ, ಅಂದರೆ ವರ್ಕ್ ಕೊಡ್ತೀವಲ್ಲ, ಅದೇ ಲೈನಲ್ಲಿ ಮುಂದೆಗಡೆ ಈ ಶಾಪ್ ಇರೋದು. ತುಂಬಾ ಚೆನ್ನಾಗಿದೆ, ಫಿಕ್ಸೆಡ್ ರೇಟು. ಬಟ್ಟೆ ಅಂತೂ ಸೂಪರಾಗಿದೆ, ಅಲ್ಲೆಲ್ಲೂ ಒಪ್ಪೇ ಇಲ್ಲ ಭಾನು ಪ್ರೀತು. ಫಸ್ಟ್ ಟೈಮ್ ಮಾರ್ಕೆಟಲ್ಲಿ ನಾವು ಡ್ರೆಸ್ ತೊಗೊಬತ್ತೀವಿ, ಯಾವಾಗ ನೋಡಿದ್ರು ಬೇಡ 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 ಅಂತಲೇ ಇದ್ದರು. ಆದರೆ ಈ ಶಾಪಲ್ಲಿ ಏನೋ ಚೆನ್ನಾಗಿತ್ತು ಎಲ್ಲನೂ.
ನೋಡಿಬಿಟ್ಟು ತೊಗೊಳ್ಳೋಣ ಅಂತ ಬಂದ್ವಿ. ಫಸ್ಟ್ ಇರು ನೋಡೋಣ ಹೇಗಿದೆಯೋ, ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಸಖತ್ತಾಗಿತ್ತು ಡ್ರೆಸ್ಗಳು ಮಾತ್ರ. ಒಂದೊಂದು ಜೊತೆ ತೊಗೋಬೇಕು ಅಂದವರು ಭಾನುಪ್ರೀತಿಗೆ 3 ಜೊತೆ ತೊಗೊಂಡ್ವಿ, ಅಕ್ಕನೂ ಸುರ್ವಿಗೆ ಒಂದು ಜೊತೆ ತೊಗೊಂಡ್ರು, ಮತ್ತು ನಾ ಜೀನ್ಸ್ಗೆ ಒಂದು ಜೊತೆ ತೊಗೊಂಡ್ವಿ. ಸೇಮ್ ಇದೇ ಪಿಂಕು. ನಾನು ಆಮೇಲೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನಾವು ಹಬ್ಬಕ್ಕೆ ಯಾವುದೇ ತೊಗೊಬಂದ್ವಿ ಅಂತ ಹೇಳಿ. ನಾನು ಸ್ಯಾರಿದು ಯಾವುದೋ ವೀಡಿಯೋ ಮಾಡಿಲ್ಲ, ಟೈಮ್ ಬೇರೆ ಆಗೋಗಿತ್ತಲ್ಲ, ಹಾಗಾಗಿ ಸ್ಯಾರಿದು ಯಾವುದೋ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು. ಬರೀ ಇಷ್ಟು ಮಾತ್ರ ಅಷ್ಟೇ ನಾನು ವೀಡಿಯೋ ಮಾಡಿದ್ದು. ಇನ್ನು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಟೈಮ್ ಆಗೋಗುತ್ತೆ ಅಂತ ಹೇಳಿ ಇನ್ನು ಸಂಜೆ ಅಷ್ಟರಲ್ಲಿ ಮನೆಗೆ ಹೋಗ್ಲೇಬೇಕಾಗಲೇ 3 ಗಂಟೆ 4 ಗಂಟೆ ಆಗೋಯ್ತು. ಇನ್ನು ಸ್ಯಾರಿ ತೊಗೊಂಡು ಇನ್ನು ಮಕ್ಳಿಗೆ ಬಟ್ಟೆ ತೊಗೊಂಡೆಲ್ಲ ಹೋಗೋಷ್ಟ್ರಲ್ಲಿ ಲೇಟಾಗೋಗುತ್ತೆ ಅಂತ ಹೇಳಿ ನಮ್ಮ ಪುಟ್ಟಕ್ಕ ಬೇರೆ, ನಮ್ಮ ದೊಡ್ಡಪ್ಪನ ಮಗಳು ಗೋವಿಂದಪ್ಪನ ಅಂಗಡಿ ಅಂತ ಐತೆ, ಅದು ಹಳೇ ಕಾಲದ್ದು, ಅವರು 4ನೇ ತಲೆಮಾರಂತೆ. ಆ ಶಾಪಲ್ಲೇ ತೊಗೋಬೇಕು ಎಡೆಗಿಡೋದಕ್ಕೆಲ್ಲ ಅಂತ ಅವಳು ಬೇರೆ ಕೂತ್ಕೊಂಡ್ಲು. ಇನ್ನು ಅಲ್ಲಿ ಬೇರೆ ಹೋಗೋಷ್ಟ್ರಲ್ಲೆಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ. ಹಾಗೂ ಮನೆಗೆ ಬರೋಷ್ಟರಲ್ಲಿ 7:30 ಅಂತೂ ಆಗೇ ಹೋಯ್ತು. 7 ಗಂಟೆ 7:30 ಆಗೋಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಮೆಟ್ರೋಗೆ ಬಂದ್ರೂ ಇಲ್ಲೇ ಇದೇ ಶಾಪಲ್ಲೇ ಭಾನುಗೂ ಮತ್ತು ಪ್ರೀತಿಗೆ ಸುರುಗೆ ಇಲ್ಲೇ ತೊಗೊಂಡ್ವಿ. ರಿಷಿಗೆ ಮಾತ್ರ ತೊಗೊಂಡಿಲ್ಲ. ಅವನಿಗೊಂದು ಫಸ್ಟೇ ನಂಗೆ ಗೊತ್ತಿತ್ತು, ಇನ್ನೇನು ತೊಗೊಳಕ್ಕೆ ಹೋಗಬೇಕು ಅನ್ನಬೇಕಾದ್ರೆ ಫೋನ್ ಮಾಡಿದೆ, ಯಾವ ಥರ ತೊಗೊಬರ್ಬೇಕು ಅಂದರೆ, ಬೇಡ ಬಿಡು ನನಗೆ, ನಾನು ಇಲ್ಲೇ ತೊಗೊಳ್ತೀನಿ, ನಿಮ್ಮನ್ನೇ ಕರ್ಕೊಂಡೋಗಿ ತೊಗೊಳ್ತೀನಿ ಅಂದ. ನಂಗೆ ಅವಾಗ ಡೌಟು ಕ್ಲಿಯರ್ ಆಯಿತು, ಅವ್ನು ತೊಗೊಳಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಇಲ್ಲಿ ಲಾಲ್ ಬಿಲ್ಡಿಂಗಲ್ಲಿ ಮತ್ತೆ ರಿಟರ್ನ್ ಬಂದು ಸ್ಯಾರಿ ತೊಗೊಂಡು ಮತ್ತೆ ರಿಟರ್ನ್ ಬಂದು ಇಲ್ಲಿ ಲಾಲ್ ಬಿಲ್ಡಿಂಗಲ್ಲಿ ಫಸ್ಟ್ ಅಂಗಡಿನೇ ಇದೆ, ಮಕ್ಕಳದ್ದು ಇದೆ. ಇಲ್ಲೇ ನಾವು ಯಾವಾಗಲೂ ಮೊದಲಿಂದ ನಾವು ರಿಷಿ ಚಿಕ್ಕ ಹುಡುಗನಿಂದನೂ ನಾವು ಈ ಶಾಪಲ್ಲೇ ತೊಗೋತಾ ಇದ್ದಿದ್ದು. ಇಲ್ಲಿ ಬಂದು ಅವ್ನಿಗೆ ವಿವಾನಕ್ಕೆ ತೊಗೊಂಡ್ವಿ. ಲಾಸ್ಟ್ ಟೈಮು ಇಲ್ಲೇ ವಿವಾನ್ಗೆ ಒಂದು 3-4 ಜೊತೆ ಏನೋ ತೊಗೊಂಡಿದ್ರು ಅಕ್ಕ. ಈ ಸರಿ ಹಬ್ಬಕ್ಕೆ ಏನೋ ಒಂದೆರಡು ಜೊತೆ ತೊಗೋಬೇಕು ಅಂತ ಹೇಳಿ ಇಲ್ಲಿ ಬಂದು ಒಂದೆರಡು ಜೊತೆ ತೊಗೊಂಡ್ವಿ. ನಾನು ಫುಲ್ಲು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ಏನೇನು ತೊಗೊಂಡ್ವಿ ಅಂತ. ಅದೇ ತೊಗೊಬಂದಿದ್ದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗ್ತಿದೆ. ಧನ್ಯವಾದಗಳು.